ಸರ್ವೋಚ್ಚ ನ್ಯಾಯಾಲಯದ ಆದೇಶ ಪಾಲಿಸದ ಜಿಲ್ಲಾಧಿಕಾರಿಗಳಿಗೆ, ಸರ್ವೋಚ್ಚ ನ್ಯಾಯಾಲಯದ ಆದೇಶ ಉಲ್ಲಂಘಿಸಿರುವ ಸುಪ್ರೀಂ ಕೋರ್ಟ್ ಆದೇಶ ಉಲ್ಲಂಘನೆ ಮಾಡಿರುವ ಜಿಲ್ಲಾ ಆಡಳಿತಕ್ಕೆ, ಸುಪ್ರೀಂ ಕೋರ್ಟ್ ಆದೇಶ ಉಲ್ಲಂಘನೆ ಮಾಡಿರುವ ಜಿಲ್ಲಾ ಆಡಳಿತಕ್ಕೆ, ಅಕ್ರಮ ಪ್ರತಿಮೆಗೆ ಅವಕಾಶ ಮಾಡಿಕೊಟ್ಟಿರುವ ಮೈಸೂರು ನಗರ ಪಾಲಿಕೆ ಆಡಳಿತಕ್ಕೆ, ಅಕ್ರಮ ಕಾಮಗಾರಿಗೆ ಅವಕಾಶ ಮಾಡಿಕೊಟ್ಟಿರುವ ಮೈಸೂರು ಮಹಾನಗರ
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಲಿಂಗರಾಜ ಅರಸ್ ಅಂತ. ನಾನು ಅರಸು ಮಂಡಳಿ ಸಂಘದ ಅಧ್ಯಕ್ಷ ಕೂಡ, ಜೊತೆಗೆ ಈಗ ಏನು ಕಾನೂನು ಬಾಹಿರ ಪ್ರತಿಮೆ ತೆರವು ಹೋರಾಟದ ಒಬ್ಬ ಸಂಚಾಲಕ ಕೂಡ, ಎಲ್ಲ ಸಂಚಾಲಕರ ಜೊತೆ. ಇದು ಎಲ್ಲ ಜನಾಂಗದ ಒಂದು ಸಂಸ್ಥೆ. ಈಗ ನಾವು ಮಾಡ್ತಾ ಇರೋ ಒಂದು ಏನು ಅಜಿಟೇಷನ್ನು. ಇಲ್ಲಿ 2015ರಲ್ಲಿ ಆಗಿನ ಕಾಲದಲ್ಲಿ ಆವಾಗ ಶ್ರೀಕಂಠದತ್ತ ಅವರು ತೀರ್ಕೊಂಡಿದ್ದಾಗ ನಾವು ಕಾರ್ಪೊರೇಷನ್ಗೆ ಒಂದು ಪತ್ರ ಕೊಟ್ಟಿದ್ವಿ. ಏನಂತ, ಅರಮನೆ ಸುತ್ತ ಮಹಾರಾಜರುಗಳಿರಬೇಕು, ಈ ಶ್ರೀಕಂಠದವ್ರಿಗೆ ತೀರ್ಕೊಂಡಿದ್ದಾರೆ, ಅವ್ರದ್ದೊಂದು ಪ್ರತಿಮೆ ಹಾಕೋಕ್ಕೆ ಅವಕಾಶ ಕೊಡಿ ಅಂತ. ಅವರು ಅದಕ್ಕೆ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಅದನ್ನು ಅವ್ರು ಕೊಡೋಕ್ಕೆ ಬರೋದಿಲ್ಲ, ಸುಪ್ರೀಂ ಕೋರ್ಟ್ ಆದೇಶ ಉಲ್ಲೇಖ ಮಾಡಿ ಹಿಂಬರಹದಡಿ ತಿರಸ್ಕರಿಸ್ತಾರೆ. ಅದಾದಮೇಲೆ ಇನ್ನು ಸ್ವಲ್ಪ ತಿಂಗಳುಗಳಿಗೆ ಒಂದು JSS Rajendra ಸ್ವಾಮಿಗಳಲ್ಲಿ ಪ್ರತಿಮೆ ಆಗಬೇಕು ಅಂತೇಳಿ ಒಂದು ರಾಜೇಂದ್ರ ಸ್ವಾಮಿಗಳ ಜನ್ಮ ಶತಾಬ್ದಿಯ ಸಮಿತಿ ಅಂತ ಮಾಡಿಕೊಂಡು ಅವರು ಒಂದು ಪತ್ರ ಕೊಡ್ತಾರೆ. ಆ ಪತ್ರಕ್ಕೆ ಅವರು ಅನುಮೋದನೆ ಕೊಡ್ತಾರೆ. ಒಂದು ಕೊಟ್ಟಿಲ್ಲ, ಒಂದು ಕೊಡ್ತಾರೆ. ತಕ್ಷಣ ಅದು ಆಚೆ ಬಂದಿದ್ದು ಯಾವಾಗ? 2017ರಲ್ಲಿ. 2017ರಲ್ಲಿ ಗಲಾಟೆ ಆಯಿತು. ಗಲಾಟೆ ಆದಾಗ ಅದನ್ನು ನಿಲ್ಲಿಸಿದ್ರು. ಜೊತೆಗೆ ಅವ್ರು ಏನು 2015ರಲ್ಲಿ ಕಾರ್ಪೊರೇಷನ್ನು ನಡಾವಳಿಗಳು ತಂದಿದ್ರು ಅದನ್ನು ಹೈಕೋರ್ಟು ಕ್ವಾಶ್ ಮಾಡುತ್ತೆ. ಏನಂತ, ಇದು ಸುಪ್ರೀಂ ಕೋರ್ಟ್ ಆದೇಶಕ್ಕೆ ವಿರುದ್ಧವಾದದ್ದು, ಇಲ್ಲಿಂದ ಮಾಡೋಕ್ಕೆ ಬರೋದಿಲ್ಲ ಅಂತ ಕ್ವಾಶ್ ಮಾಡಿಬಿಡುತ್ತೆ. ಆವಾಗ 17ರಿಂದ ಸುಮ್ಮನೆ ಆಗಿತ್ತು. ಈಗ 21ರಲ್ಲಿ ಏನಾಯಿತು, ಇವರು ಇಲ್ಲಿ ಒಂದು ರಿಟ್ ಪಿಟಿಷನ್ ಹಾಕ್ತಾರೆ ಸುಪ್ರೀಂ ಕೋರ್ಟ್ ಆದೇಶದ ಮೇಲೆ. ಇಲ್ಲಿ ಮೊದಲೇ ಅದು ಗನ್ನೋ ಸರ್ಕಲ್ ಈಗಲೂ ಶಿವರಾತ್ರಿ ರಾಜೇಂದ್ರ ಸ್ವಾಮಿಗಳ ಸರ್ಕಲ್ ಅಂತ ಆಗಿರೋದ್ರಿಂದ ಯಾವ ಸರ್ಕಲ್ ಅದಾಗಿಲ್ಲ, ಎಲ್ಲೂ ಕಾರ್ಪೊರೇಷನ್ ನಿರ್ಣಯನೂ ಆಗಿಲ್ಲ, ಅದು ಗನ್ನೋ ಸರ್ಕಲ್ಲೇ ಆಗಿರೋದ್ರಿಂದ ಅಲ್ಲಿ ನಾವು ರಾಜೇಂದ್ರ ಸ್ವಾಮಿಗಳ ಪ್ರತಿಮೆ ಸ್ಥಾಪಿಸೋಕ್ಕೆ ನೀವು ಅನುಮತಿ ಕೊಡಬೇಕು ಅಂತ 2021ರಲ್ಲಿ ಒಂದು ರಿಟ್ ಪಿಟಿಷನ್ ಹಾಕ್ತಾರೆ. ಆ ರಿಟ್ ಪಿಟಿಷನ್ ಹಾಕಿದ ಮೇಲೆ ಆ ರಿಟ್ ಪಿಟಿಷನ್ ಅಲ್ಲಿ ಸ್ಕ್ವಾಶ್ ಆಗುತ್ತೆ, ಇಲ್ಲ ಇದು ಕೊಡೋಕೆ ಬರೋದಿಲ್ಲ ಅಂತ. ಆ ರಿಟ್ ಪಿಟಿಷನ್ಗೆ ಒಂದು ರಿವ್ಯೂ ಪಿಟಿಷನ್ ಹಾಕುತ್ತಾರೆ. ರಿವ್ಯೂ ಪಿಟಿಷನಲ್ಲಿ ಬೇಕಾದವ್ರಿಗೆ AG ಇರ್ಬೋದು, ಜಡ್ಜ್ಗಳಿರ್ಬೋದು, ಬೇಕಾದವ್ರನ್ನ ಹಾಕ್ಕೊಂಡು ಅವರು ಒಂದು ಜಿಲ್ಲಾಡಳಿತಕ್ಕೆ ಒಂದು ರೆಫರ್ ಮಾಡ್ತಾರೆ. ಏನು, ಜಿಲ್ಲಾಡಳಿತ ಇದನ್ನು ಸಾಧಕ ಬಾಧಕಗಳನ್ನ ಚರ್ಚಿಸಿ ಪರಿಶೀಲಿಸಿ ಅಂತ. ಪರಿಶೀಲಿಸಿ ಅಂದ್ರೆ ಏನು, ಆರ್ಡರ್ ಮಾಡಿ ಅಲ್ಲಿ ನಡೆಸಿ ಅಂತಲ್ಲ.
ಅವ್ರಿಗೆ ಅದೇನು ಮಾಡ್ತಾರೆ, ಪರಿಶೀಲನೆ ಕೊಟ್ಟಾಗ ಅದು 2009ರಲ್ಲಿ ಮತ್ತು 2013ರಲ್ಲಿ ಎರಡು ಸುಪ್ರೀಂ ಕೋರ್ಟ್ ಏನು ಹೇಳಿರೋದು ಅಂದರೆ, 2009ಕ್ಕಿಂತ ಮುಂಚೆ ಯಾವುದಾದ್ರೂ ಕಟ್ಟಡ ಇದ್ದರೆ ಅದೇನಾದ್ರು ಡಿಪ್ಲೀಟ್ ಆಗಿದ್ದರೆ ಅಥವಾ ಏನಾದ್ರು ಅದು ಸರಿಯಾಗಿ ಇಲ್ಲ ಅಂದರೆ ಅದನ್ನು ಸರಿ ಮಾಡ್ಬೋದು, ಹೊಸ ಯಾವುದೇ ಒಂದು ಪ್ರತಿಮೆಗೆ ಪ್ರತಿಷ್ಠಾಪನೆಗೆ ಅವಕಾಶ ಇಲ್ಲ ಅಂತ ಕ್ಲಿಯರಾಗಿ ಹೇಳಿದ್ದಾರೆ. ಆದ್ರೂ ಇವ್ರು ರಿಟ್ ಪಿಟಿಷನ್ ಹಾಕ್ಕೊಂಡು ಮತ್ತು ರಿಟ್ ಅಪ್ಲಿಕೇಶನ್ ಹಾಕ್ಕೊಂಡು ಅದನ್ನೇನು ಮಾಡ್ತಾರೆ, ಇಲ್ಲಿ ಜಿಲ್ಲಾಧಿಕಾರಿಗಳು ಕೊಡ್ತಾರೆ. ಜಿಲ್ಲಾಧಿಕಾರಿಗಳು ಕೊಟ್ಟಾಗ ಆ ಕಮಿಟಿಲಿ ಬೇರೆಯವರು ಇರ್ತಾರೆ, ಬೇರೆಯವರು ಇಬ್ಬರು ನಮ್ಮವರು ಕಮಿಟಿಲಿದ್ದರು. ಅವರು 6 ಸಭೆಗಳಾಗಿವೆ. 6 ಸಭೆಗಳಲ್ಲಿ ಅವರು 4 ಸಭೆಗಳು ಅಟೆಂಡ್ ಆಗ್ಯಾರೆ. ಇನ್ನೊಂದೆರಡು ಸಭೆಗಳಿಗೆ ಅವ್ರಿಗೆ ಯಾವಾಗ ಸಭೆ ನಡೆದೋಗಿರಬೇಕು, ಮೀರು ಹೋಗ್ಬೇಕು, ಆ ಟೈಮಲ್ಲಿ ಅವ್ರಿಗೆ ನೋಟಿಸ್ಗಳು ಹೋಗೋದು ಆ ಥರ ಮಾಡಿದ್ದಾರೆ. ಮಾಡಿ ಅಲ್ಲಿ ಅವರು ಒಪ್ಪಿಗೆ ಕೊಟ್ಟಿಲ್ಲ. ಇವರೇನು ಮಾಡಿದ್ದಾರೆ, ಅಲ್ಲಿ 6 ಜನನು ಸುಪ್ರೀಂ ಕೋರ್ಟ್ ಆರ್ಡ್ರನ್ನು ಕೋರ್ಟ್ ಮಾಡ್ತಾರೆ. ಆಮೇಲೆ ಇಲ್ಲಿ ಇನ್ನೊಂದು ಏನಾಗಿದೆ, ಈ ಪೌರಾಡಳಿತ ನಿರ್ದೇಶನಾಲಯನು ಇದರಲ್ಲಿ ಏನು ಮಾಡಬಾರ್ದು ಅಂತ ಒಂದು ನಿರ್ದೇಶನ ಇದೆ. ಇವರು ಪೌರಾಡಳಿತ ಬಿಟ್ಬಿಟ್ಟು ನಗರಾಭಿವೃದ್ಧಿ ನಿರ್ದೇಶನಾಲಯಕ್ಕೆ ಅವ್ರಿಗೆ ಬೇಕಾದವ್ರಿಗೆ ಒಂದು ಲೆಟರ್ ಕಳಿಸ್ಕೊಂಡು ಅಲ್ಲಿಂದ ಮಾಡ್ಬೋದು ಅಂತ ತರಿಸ್ಕೊಂಡು ಅದರ ಮೇಲೆ ಇವರಿಲ್ಲಿ 6 ಜನ ಯಾರು ಈ ಜಿಲ್ಲಾಧಿಕಾರಿಗಳು, ಮೂಡಾ commissioner, corporation commissioner, police commissioner, tahsildar, assistant commissioner, ADC ಇಷ್ಟು ಜನನು ಸೈನ್ ಮಾಡ್ತಾರೆ ಅದಕ್ಕೆ ಮಾಡ್ಬೋದು ಅಂತ. ಮಾಡ್ಬೋದು ಅಂತ ಮೀಟಿಂಗ್ ಆಗಿದೆ ಅವತ್ತು 5/12ರಲ್ಲಿ, ಡಿಸೆಂಬರ್ 5ರಲ್ಲಿ ಮೀಟಿಂಗ್ ಆಗುತ್ತೆ. ಆ ಮೀಟಿಂಗ್ ಆಗಿದ ಒಂದು ಪ್ರತಿ ಎಲ್ಲ ಟೈಪ್ ಮಾಡಿ ಎಲ್ಲ ಸೈನ್ ಮಾಡಿ ಕಳಿಸೋದಕ್ಕೆ 8ನೇ ತಾರೀಕು ಆಗುತ್ತೆ. 8ನೇ ತಾರೀಕು ಡಿಸ್ಪ್ಯಾಚ್ ಆಗಿರೋ ಎಲ್ಲ ಅಧಿಕಾರಿಗಳಿಗೆ ಡಿಸ್ಪ್ಯಾಚ್ ಆಗಿರೋ 8ನೇ ತಾರೀಕು ಡಿಸೆಂಬರ್ದು ಆ ಒಂದು ಅದೇನು ಮಾಡಿರೋದು ನಡವಳಿಕೆ ಪತ್ರ ಅಂತ, ಆದೇಶ ಅಲ್ಲ, ಒಂದು ನಡವಳಿಕೆ ಪತ್ರ ಅಂದರೆ ಮೆಮೊರಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಅಂತ. ಆ ನಡವಳಿಕೆ ಪತ್ರದ ಮೇಲೆ 8ನೇ ತಾರೀಕು ಸಂಜೆ ಎಲ್ಲರ ಕೈಗೆ ಸೇರುತ್ತೆ. 8ನೇ ತಾರೀಕು ರಾತ್ರಿ ಬಂದು ರಾತ್ರೋರಾತ್ರಿ ಮೂರ್ತಿ ಪ್ರತಿಷ್ಠಾಪನೆ ಆಗುತ್ತೆ. ಇದು ಸಾಧ್ಯನಾ? ಅಂದರೆ ಇದೆಲ್ಲ ಒಳಸಂಚು, ಇದೆಲ್ಲ ಪ್ರೀ ಪ್ಲಾನ್ ಅಂತ ಯಾರಿಗಾದರೂ ಒಂದು ಸ್ಕೂಲ್ಗೆ ಹೋದ ಮಕ್ಕಳಿಗಾದರೂ ಅರ್ಥ ಆಗ್ತದೆ. ಆದ್ದರಿಂದ ಇದು ಸುಪ್ರೀಂ ಕೋರ್ಟ್ ಒಂದು ಸರ್ವೋಚ್ಚ ನ್ಯಾಯಾಲಯದ ಆಜ್ಞೆಗೆ ವಿರುದ್ಧವಾದದ್ದು. ಆ ಸರ್ಕಲಲ್ಲಿ ಯಾವುದು ಪ್ರತಿಮೆ ಬರಬಾರ್ದು, ಪ್ರತಿಮೆ ತೆಗೆಸಬೇಕು ಅಂತ ನಾವು ಎಲ್ಲ ಸೇರಿ ಎಲ್ಲ ಸರ್ವ ಜನಾಂಗದವರು ಹೋರಾಟ ಮಾಡ್ತಾ ಇದ್ದೀವಿ. ಇದು ವಿವರ. Thank you.
ಈಗ ಯಾವುದೇ ವೃತ್ತಗಳಲ್ಲಿ ಪ್ರತಿಮೆಗಳನ್ನ ಸ್ಥಾಪನೆ ಮಾಡಬೇಕಾದ್ರೆ ಸುಪ್ರೀಂ ಕೋರ್ಟ್ ಒಂದು ಆದೇಶ ಮಾಡಿದೆ. ಜನಸಂದಣಿಗೆ, ಸಾರ್ವಜನಿಕರಿಗೆ ತೊಂದರೆ ಆಗುವ ಸ್ಥಳಗಳಲ್ಲಿ ಯಾವುದೇ ಕಾರಣಕ್ಕೂ ಅಕ್ರಮವಾಗಿ ಪ್ರತಿಮೆಗಳನ್ನ ನಿರ್ಮಾಣ ಮಾಡಬಾರ್ದು ಅಂತ ಡೈರೆಕ್ಷನ್ ಇದೆ. ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಇರೋದ್ರಿಂದ ಅಲ್ಲಿ ಕೆಲವರು ನಾವು ರಾಜೇಂದ್ರ ಶ್ರೀಗಳ ಪ್ರತಿಮೆಯನ್ನು ಸ್ಥಾಪನೆ ಮಾಡಬೇಕು ಅಂತೇಳಿ, ಕೆಲವರು ನರಸಿಂಹರಾಜ ಒಡೆಯರವರ ಪ್ರತಿಮೆಯನ್ನು ಸ್ಥಾಪನೆ ಮಾಡಬೇಕಂತೇಳಿ ಅಲ್ಲಿ ಒಂದಷ್ಟು ಗೊಂದಲ ಸೃಷ್ಟಿಯಾಗಿ ಹೈಕೋರ್ಟ್ ಮೆಟ್ಲೇರಿದ್ದಾರೆ. ರಿಟ್ ಪಿಟಿಷನ್ ಆಗಿ ಕೊನೆಗೆ ರಿವ್ಯೂ ಪಿಟಿಷನ್ ಆಗಿ ಆ ರಿವ್ಯೂ ಪಿಟಿಷನ್ನ ನ್ಯಾಯಾಧೀಶರು, ಮಾನ್ಯ ನ್ಯಾಯಾಧೀಶರು, ಹೈಕೋರ್ಟ್ನ ನ್ಯಾಯಾಧೀಶರು, ಮೈಸೂರು ಜಿಲ್ಲಾಧಿಕಾರಿಗಳು ಸೇರಿದಂಗೆ ಇಲ್ಲೊಂದು ಸಮಿತಿಗೆ ಪರಿಶೀಲನೆ ಮಾಡಲಿಕ್ಕೆ ಒಂದು ಅವಕಾಶ ಕೊಟ್ಟಿದೆ. ಪರಿಶೀಲನೆ ಮಾಡಿದಂಥ ಸಮಿತಿ ಇಲ್ಲಿ ಸ್ಟ್ಯಾಚ್ಯೂ ಹಾಕೋದ್ರಿಂದ ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗಲ್ವಾ, ಆಗುತ್ತಾ ಅನ್ನೋದ್ರ ಬಗ್ಗೆ ವರದಿ ಕೊಡಬೇಕು. ವರದಿ ಕೊಟ್ಟ ನಂತರ ಹೈಕೋರ್ಟ್ ಏನು ಆದೇಶ ಮಾಡುತ್ತೋ ಆ ಆದೇಶದಂತೆ ನಡ್ಕೋಬೇಕಾಗಿತ್ತು. ಆದರೆ ಇಲ್ಲೇನು ಮಾಡಿದ್ದಾರೆ, ಏಕಪಕ್ಷೀಯವಾಗಿ ಸ್ವಾಮೀಜಿಗಳ ಒತ್ತಡಕ್ಕೋ, ಸುತ್ತೂರು ಸ್ವಾಮೀಜಿಗಳ ಒತ್ತಡಕ್ಕೋ, ರಾಜಕಾರಣಿಗಳ ಒತ್ತಡಕ್ಕೋ, ಸರ್ಕಾರದ ಒತ್ತಡಕ್ಕೋ ಗೊತ್ತಿಲ್ಲ, ಜಿಲ್ಲಾಧಿಕಾರಿಗಳ ನೇತೃತ್ವದ ಸಮಿತಿ ಏನು ಮಾಡಿದೆ, ಏಕಪಕ್ಷೀಯವಾಗಿ ತೀರ್ಮಾನ ತಗೊಂಡು ರಾತ್ರೋರಾತ್ರಿ ಅಕ್ರಮವಾಗಿ ಗನ್ ಹೌಸ್ ಸರ್ಕಲ್ನಲ್ಲಿ ರಾಜೇಂದ್ರ ಶ್ರೀಗಳ ಪ್ರತಿಮೆಯನ್ನು ತಂದು ನಿಲ್ಲಿಸಿದ್ದಾರೆ. ಇದು ಏನಾಗ್ತಾ ಇದೆ ಅಂದರೆ, ರಾಜೇಂದ್ರ ಶ್ರೀಗಳ ಕೊಡುಗೆ ಈ ಸಮಾಜಕ್ಕೆ ಸಿಕ್ಕಿದೆ. ದಾಸೋಹ ಇರ್ಬೋದು, ಶೈಕ್ಷಣಿಕ ದಾನ ಇರ್ಬೋದು, ಆದರೆ ಅಂಥ ಒಬ್ಬ ವ್ಯಕ್ತಿಯ ಗೌರವವನ್ನು ಈ ರೀತಿ ಕದ್ದು ಮುಚ್ಚಿ ರಾತ್ರೋರಾತ್ರಿ ಆ ಪ್ರತಿಮೆನ ಇಟ್ಟು ಅವ್ರಿಗೆ ಅವಮಾನ ಮಾಡುವಂಥ ಕೆಲಸವನ್ನು ಮಾನ್ಯ ಸುತ್ತೂರು ಸ್ವಾಮೀಜಿಗಳು ಮಾಡ್ತಾ ಇದ್ದಾರೆ. ಇದು ಅವರ ವ್ಯಕ್ತಿತ್ವಕ್ಕೆ, ಅವರ ಗೌರವಕ್ಕೆ ಧಕ್ಕೆ ತರದಂಥದ್ದಲ್ಲ. ಹಾಗಾಗಿ ಈಗಲೂ ಕಾಲ ಮಿಂಚಿಲ್ಲ ಅವರು, ಮಧ್ಯಪ್ರವೇಶ ಮಾಡಿ ಆ ಪ್ರತಿಮೆನ ತೆಗೆದು ಅಲ್ಲೇನು ಕಾರ್ಪೊರೇಷನಿಂದ ಯಾವುದೇ ಅನುಮತಿ ಇಲ್ಲದೆ ಕಾಮಗಾರಿ ನಡೀತಾ ಇದೆಯೋ ಸರ್ಕಲ್ ಕಾಮಗಾರಿ, ಅದನ್ನು ನಿಲ್ಲಿಸಬೇಕು. ಯಾಕೆಂದರೆ ಅದು 7 ರಸ್ತೆಗಳು ಕೂಡುವ ಜಾಗ, 7 ರಸ್ತೆಗಳಿಂದಲೂ ಕೂಡ ಜನ ಸಂಚಾರ ಮಾಡ್ತಾರೆ. ಅಲ್ಲಿ ಟ್ರಾಫಿಕ್ ತುಂಬ ಜಾಮ್ ಆಗುತ್ತೆ. ಆ ಟ್ರಾಫಿಕ್ಕು ಮತ್ತು ಸಾರ್ವಜನಿಕರ ಸಂಚಾರದ ಉದ್ದೇಶಕ್ಕಾಗಿ ಅಲ್ಲಿ ಯಾವುದೇ ಪ್ರತಿಮೆಯನ್ನು ಸ್ಥಾಪನೆ ಮಾಡಬಾರ್ದು. ಅದು ಸುಪ್ರೀಂ ಕೋರ್ಟ್ನ ಆಶಯ ಮತ್ತು ಆದೇಶ ಕೂಡ ಆಗಿರೋದ್ರಿಂದ ಮಾನ್ಯ ಶ್ರೀಗಳು ಈಗಲಾದರೂ ಅದನ್ನು ಮಧ್ಯಪ್ರವೇಶ ಮಾಡಿ ಅವ್ರು ಯಾರು ಅವರ ಅಂಧಭಕ್ತರು ಅಲ್ಲಿ ಕ್ರಿಮಿನಲ್ ಆಕ್ಟಿವಿಟೀಸ್ ನಡೆಸ್ತಾ ಇದ್ದಾರೋ, ಅಕ್ರಮವಾಗಿ ಪ್ರತಿಮೆ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೋ ಅವ್ರಿಗೆ ತಿಳಿ ಹೇಳಿ, ಬೇಡ್ರಪ್ಪ ನಿಮ್ಮಿಂದ ನಮ್ಮ ಶ್ರೀಗಳಿಗೆ ಅವಮಾನ ಆಗ್ತಾ ಇದೆ, ಈ ದೇಶದ ನಾಗರಿಕರೆಲ್ಲ ನಮ್ಮ ಕಡೆ ನೋಡ್ತಾ ಇದ್ದಾರೆ, ಇಂಥ ಕೆಟ್ಟ ಪ್ರವೃತ್ತಿಗೆ ಇಳಿಯೋದು ಬೇಡ, ನಾವು ನಮ್ಮಿಂದ ಶ್ರೀಗಳಿಗೆ ಅವಮಾನ ಮಾಡೋದು ಬೇಡ ಅನ್ನೋ ಒಂದು ಸಾಮಾನ್ಯ ಜ್ಞಾನ ಇಟ್ಕೊಂಡು ಆ ಕೆಲಸವನ್ನು ನಿಲ್ಲಿಸಲಿಕ್ಕೆ ಅವರೇ ಡೈರೆಕ್ಷನ್ ಕೊಡಬೇಕು ಅಂತೇಳಿ ಅವರಲ್ಲಿ ಈ ಮೂಲಕ ನಾನು ಒತ್ತಾಯ ಮಾಡ್ತೇನೆ.
Nandini, Bharat News TV, Mysuru.